Sudeep sir ಅವರು ಹನುಮಂತುಗೆ ಚಾನ್ಸ್ ಅನ್ನ ಕೊಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಹನುಮಂತು. ಹನುಮಂತುಗೆ ಅವಕಾಶಗಳು ಸಿಗ್ಬೇಕು, ಹನುಮಂತು ಮಿಂಚ್ಬೇಕು ಮಿಂಚ್ಬೇಕು ಅಂತ ತುಂಬಾ ಜನ ಆಸೆ ಬಯಕೆಯನ್ನು ಕೂಡ ಇಟ್ಕೊಂಡಿರ್ತಾರೆ. ಅದೇ ರೀತಿ ಅವಕಾಶಗಳು ಅರಸಿ ಬರುತ್ತಿದೆ ಹನುಮಂತ್ಗೆ. ಸಾಕಷ್ಟು ಕಡೆ ಗೆಸ್ಟ್ ಆಗಿಯೂ ಕೂಡ ಹೋಗ್ತಾ ಇರ್ತಾರೆ. ಪ್ರತಿಯೊಬ್ರು ಕೂಡ ಮೆಚ್ಕೊಂಡು ಹನುಮಂತನಿಗೆ ಇಲ್ಲಿ ತನಕ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಹನುಮಂತುಗೆ ಈಗ ಸದ್ಯಕ್ಕೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಆ ಒಂದು ಶೋನಲ್ಲೂ ಕೂಡ ಬ್ಯುಸಿ ಇದ್ದಾರೆ. ಎಸ್ ಹೌದು, ವಾಪಸ್ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೂ ಕೂಡ ಬಂದಿದ್ದಾರೆ. ಜೊತೆಗೆ ಸುದೀಪ್ ಸರ್ ಅವರ ಕಡೆಯಿಂದ ಕೂಡ ಅವಕಾಶಗಳು ಸಿಗುತ್ತಿದೆ. ಎಸ್ ಹೌದು, ಸಿನಿಮಾದಲ್ಲಿ ಆಡೋಕೆ ಹನುಮಂತನಿಗೆ ಆಫರ್ಸ್ಗಳು ಬರ್ತಿದೆ. ಜೊತೆಗೆ ಈಗ 2 ವಾರದಿಂದ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಕಾಣಿಸ್ಕೊಂಡಿಲ್ಲ ಅಲ್ವಾ? ಸೊ ಆದ್ರೆ ನಾಳೆಯಿಂದ ಖಂಡಿತವಾಗಿಯೂ ಕೂಡ ಹನುಮಂತು ಕಾಣಿಸ್ಕೋತಾ ಇದ್ದಾರೆ. 2 ವಾರಗಳ ಕಾಲ ಅವ್ರು ಕಂಪ್ಲೀಟ್ ಆಗಿ ಬೇರೆ ಕಡೆ ಬ್ಯುಸಿ ಇದ್ರು. ಸೊ ಹೀಗಾಗಿ ಅವ್ರು ಬರಕ್ ಸಾಧ್ಯ ಆಗ್ಲಿಲ್ಲ. ಇನ್ನು ಎಂದಿನಂತೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ನಿರತರಾಗಿ ಸಾಗುತ್ತಾರೆ ಅಂತಾನೆ ಹೇಳ್ಬೋದು ಹನುಮಂತು. ಹನುಮಂತನ ನೋಡ್ಬೇಕು, ಮಾತನಾಡಿಸ್ಬೇಕು ಅಂತ ತುಂಬಾ ಜನ ಆಸೆನ ಪಡ್ತಾರೆ. ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗುವಂತದ್ದು Hanumantha ಎಲ್ಲದೂ ಕೂಡ ಮಾಡ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಹೋದ್ರೆ ಅಲ್ಲಿ ಸನ್ಮಾನ ಮಾಡ್ತಾರೆ, ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾರೆ, ಹಾಡನ್ನ ಹೇಳ್ತಾರೆ. ಹನುಮಂತು ಹಾಡು ಎಲ್ರಿಗೂ ಕೂಡ ಗೊತ್ತಿದೆ ಅಲ್ವಾ, ಸೂಪರ್ ಆಗಿರುತ್ತೆ. ಪ್ರತಿಯೊಬ್ರು ಕೂಡ ಮೆಚ್ಕೊಂಡಿರ್ತಾರೆ. ಅಷ್ಟು ಚೆನ್ನಾಗಿ ಸೂಪರ್ ಆಗಿ ಆಡ್ತಾರೆ. ಅದೇ ಒಂದು ಮೈನ್ ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು.